ನಮಸ್ಕಾರ. ಆ, ಇವತ್ತು ನಾವು ಆ, ತಿಳಿದುಕೊಳ್ಳುವಂಥ ಮರದ ಹೆಸರು ಏನಂದರೆ ಕಿಂದಳೆ. ಇದರ ಬೊಟಾನಿಕಲ್ ನೇಮ್ Terminalia paniculata. ಇದರ ಫ್ಯಾಮಿಲಿ ಕೊಮ್ರೇಟೇಶಿಯೆ. ಈ ಮರಕ್ಕೆ ಕಾಮನ್ ನೇಮ್ ಯಾವುದಂದರೆ ಹುನಾಲೆ, ಕಿಂದಳೆ, ಹುಲ್ಪೆ ಅಂಥೇಳಿ ಕೂಡ ಈ ಮರಕ್ಕೆ ಆ, ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ದಕ್ಷಿಣ ಭಾರತದ ಬೆಟ್ಟಗಳಲ್ಲಿ ಕಡಪ, ಪಶ್ಚಿಮ ಕರಾವಳಿಯ ಶುಷ್ಕ ಕಾಡುಗಳಿಂದ ಹಿಡಿದು ಕೊಂಕಣದಿಂದ ಲೇರ್ವನಂತಪುರದವರೆಗೆ ಕಂಡುಬರುತ್ತದೆ. ಕರ್ನಾಟಕದಲ್ಲಿ ಬಳ್ಳಾರಿ, ಬೆಂಗಳೂರು, ಬೆಳಗಾವಿ, ಚಿಕ್ಕಮಗಳೂರು, ಕೊಡಗು, ಹಾಸನ, ಮೈಸೂರು, ಉತ್ತರ ಮತ್ತು ದಕ್ಷಿಣ ಕನ್ನಡ ಹಾಗೂ ತುಮಕೂರು ಜಿಲ್ಲೆಗಳಲ್ಲಿ ಇದು ಬೆಳೆಯುವುದು ಕಂಡುಬರುತ್ತದೆ. ಇನ್ನು ಈ ಮರವು ಆ, ಹರಿದ್ವರ್ಣ ಮರವಾಗಿದ್ದು ಇದರ ತೊಗಟೆ ಆ, ಒರಟಾಗಿದ್ದು ತೆಳು ಶೀಳು ಗೆರೆಗಳಿಂದ ಮೇಲಿನಿಂದ ಕೆಳಗಡೆ ಸುಮಾರಾಗಿ ಗೋಚರಿಸುತ್ತಿದ್ದು ಚಪ್ಪಟೆ ಹರುಪೆ ಹುರುಪೆಗಳಾಗಿ ಉದುರಿ ಬೀಳುತ್ತವೆ. ಎಲೆಗಳು ಕೆಳಗಡೆ ಸ್ವಲ್ಪ ಅಭಿಮುಖ ಹಾಗೂ ಆ, ಅಥವಾ ಮೇಲಿನವು ಪರ್ಯಾಯ ತಿರು ನೀಳಾಕಾರ ಎರಡು ಗ್ರಂಥಿಗಳು ಚಿಕ್ಕವು ಗೊಂಚಲಾದ ತೆನೆಗಳಲ್ಲಿರುತ್ತವೆ. ಫಲವು ಚಿಕ್ಕದು, ಕಂದು ಮಿಶ್ರಿತ ಕೆಂಪು ಮತ್ತು ಅಸಮ ಆ, ಮೂರು ದಪ್ಪ ಕೋನಾಕಾರದ ರೆಕ್ಕೆಗಳು ಇರುತ್ತವೆ. ಇನ್ನು ಆ, ಹೂವು ಬಿಡುವ ಸಮಯ ಯಾವುದಂದರೆ ಮೇದಿಂದ ಜೂನ್ವರೆಗೆ ಮತ್ತು ಫಲವು ಡಿಸೆಂಬರ್ ಜನವರಿಗೆ ಪಕ್ವವಾಗುತ್ತವೆ. ಮಳೆಯ ಪ್ರಮಾಣ ನೂರರಿಂದ ನಾಲ್ಕುನೂರ ಐವತ್ತು ಸೆಂಟಿಮೀಟರ್ ವಾರ್ಷಿಕವಾಗಿ ಬೀಳುವ ಕಡೆ ಈ ಮರವು ಕಂಡುಬರುತ್ತದೆ. ಇನ್ನು ಈ ಫಲದ ಲಕ್ಷಣಗಳು ಆ, ಮೂರು ಅಸಮ ರೆಕ್ಕೆಗಳಿದ್ದು ಆ, ಇವು ಕೊಡಲಿ ಆಕಾರದ ಕಂದು ಮಿಶ್ರಿತ ಕೆಂಪು. ಪ್ರತಿ ಕೆ ಜಿಗೆ ಐದು ಸಾವಿರದಷ್ಟು ಬೀಜಗಳು ಕಂಡು ಬರ್ತವೆ. ಹತ್ತರಿಂದ ಇಪ್ಪತ್ತು ದಿನ ದಿವಸದಲ್ಲಿ ಮೊಳಕೆ ಒಡೆಯುವಿಕೆ ಇದು ಪೂರ್ಣಗೊಳ್ಳುತ್ತದೆ. ಇನ್ನು ಸಾಮಾನ್ಯವಾಗಿ ಇದು ಬೆಳಕು ಬಿಡುವ ಮರವಾಗಿದೆ. ಬೆಂಕಿಯಿಂದ ಮತ್ತು ಜಾನುವಾರುಗಳಿಂದ ಇದಕ್ಕೆ ರಕ್ಷಣೆ ಅತ್ಯಗತ್ಯವಾಗಿದೆ. ಮತ್ತಿ ಮರಗಿಂತ ಆ, ನೆರಳನ್ನು ಸಹಿಸಬಲ್ಲದ ಆದರೂ ಬೆಳಕು ಬಿಡುವ ಮರವೆಂದು ಪರಿಗಣಿಸಲಾಗಿದೆ. ಇನ್ನು ಆ, ನೈಸರ್ಗಿಕ ಪುನರುತ್ಪತ್ತಿ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಬೀಜಗಳು ಅಲ್ಲಲ್ಲಿ ಚದುರಿ ಮೊಳಕೆ ಒಡೆದು ಪುನರುತ್ಪತ್ತಿ ಆಗುತ್ತವೆ. ಬೀಜಗಳು ಮೊಳಕೆ ಮೂಡುವುದು ಆ, ಪ್ರಮಾಣ ಅತ್ಯಲ್ಪವಾಗಿದೆ. ಇನ್ನು ಕೃತಕ ಪುನರುತ್ಪತ್ತಿಯನ್ನು ನರ್ಸರಿಯಲ್ಲಿ ರೇಸ್ಡ್ ಬೆಡ್ ಮಾಡಿ ಬೀಜವನ್ನು ಬಿತ್ತಿ ಬಿತ್ತಿದ ದಿನದಿಂದ ಹತ್ತರಿಂದ ಇಪ್ಪತ್ತಾರು ದಿವಸದ ಒಳಗೆ ಮೊಳಕೆ ಮೂಡುತ್ತದೆ. ಹೀಗೆ ನರ್ಸರಿಯಲ್ಲಿ ಬಳಸಿದ ಸಸ್ಯಗಳನ್ನು ನೆಡತೋಪಿನಲ್ಲಿ ನೆಟ್ಟು ಕೃತಕವಾಗಿ ಪುನರುತ್ಪತ್ತಿ ಮಾಡಲಾಗುತ್ತದೆ. ಆಮೇಲೆ ಈ ಕಿಂದಳೆ ಬಹಳ ಮಂದಗತಿಯಲ್ಲಿ ಬೆಳೆಯುವ ಮರವಾಗಿದೆ. ಹತ್ತು ವರ್ಷಗಳಲ್ಲಿ ಮೂರರಿಂದ ನಾಲ್ಕು ಮೀಟರ್ ಎತ್ತರ, ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟರ್ ಗಾತ್ರದಷ್ಟು ಬೆಳೆಯಬಲ್ಲದು. ನೂರ ಅರವತ್ತರಿಂದ ನೂರ ಎಂಬತ್ತು ವರ್ಷಗಳಲ್ಲಿ ತೊಂಬತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಗಾತ್ರದ ಮರವನ್ನು ನಾವು ಕಾಣಬಹುದು. ಈ ಮರವನ್ನು ಸಾಮಾನ್ಯವಾಗಿ ಮನೆ ಕಟ್ಟಲು ಉಪಯೋಗಿಸ್ತಾರೆ. ಇದರ ದಾರುವನ್ನು ಅತಿ ಗಡಸಾಗಿದ್ದರಿಂದ ಇದನ್ನು ಹಲಗೆಗಳು, ಪೀಠೋಪಕರಣಗಳು, ಗಾಡಿ ತೋಡು ದೋಣಿ ಮಾಡುವುದರಲ್ಲಿ ಇದನ್ನು ಉಪಯೋಗಿಸ್ತಾರೆ. ಇನ್ನು ರೈಲ್ವೆ ಸ್ಲೀಪರ್ಸ್ ಮಾಡಲು ಕೂಡ ಇದು ಈ ಕಿಂದಳೆ ಮರವನ್ನು ಉಪಯೋಗಿಸ್ತಾರೆ. ಈ ಕಿಂದಳೆ ಮರದ ತೊಗಟೆಯನ್ನು ಚರ್ಮವನ್ನು ಹದ ಮಾಡಲು ಮತ್ತು ಬಣ್ಣ ಹಾಕಲು ಉಪಯೋಗಿಸುತ್ತಾರೆ. ಇದರ ಸೊಪ್ಪನ್ನು ಹಸಿರೆಲೆ ಗೊಬ್ಬರವಾಗಿ ಉಪಯೋಗಿಸುತ್ತಾರೆ. ಇದರ ತೊಗಟೆಯನ್ನು ಹೃದಯ ಕಾಯಿಲೆಗೆ ಟಾನಿಕ್ ಆಗಿ ಮತ್ತು ಮೂತ್ರ ವಿಸರ್ಜನೆ ಹೆಚ್ಚಿಸಲು ಕೂಡ ಈ ಮರವನ್ನು ಉಪಯೋಗಿಸ್ತಾರೆ. ಇದಾಗಿತ್ತು ಗೆಳೆಯರೆ ಕಿಂದಳೆ ಮರದ ಬಗೆಗಿನ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮರದ ಬಗ್ಗೆ ವಿಶೇಷ ಆ, ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಮಸ್ಕಾರ.